ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಇವತ್ತು ಆದಿತ್ಯವಾರ, ಹಾಗೆ ಇವತ್ತು ಒಂದು ಮನೆಕ್ಲಿಗೆ ಕೂಡ ಹೋಗ್ಲಿಕ್ಕುಂಟು. ಇಲ್ಲಿ ಹತ್ತಿರದಲ್ಲಿ ಒಂದು ಮನೆಕ್ಲಿಗೆ ಹೋಗ್ಲಿಕ್ಕುಂಟು. ಹಾಗೆ ಅಕ್ಕ ಬೆಳಿಗ್ಗೆ ಫೋನ್ ಮಾಡಿ ಹೇಳ್ತಾ ಇದ್ಲು ಹೋಗುವ ಅಂತ, ಹಾಗೆ ಹೋಗಬೇಕು ನಾವು. ಅದೇ ಹಾಗೆ ಎಲ್ಲಿಗಾದರೂ ಇಲ್ಲಿ ಹತ್ತಿರ ಏನಾದರೂ ಫಂಕ್ಷನ್ ಇದ್ದರೆ ನಾವು ಒಟ್ಟಿಗೆ ಹೋಗ್ತೇವೆ. ನಾವು ಅದೇ ಅವಳು ಬಂದರೆ ನಾನು ಹೋಗ್ತೇನೆ, ನಾನು ಬಂದರೆ ಅವಳು ಹೋಗ್ತಾಳೆ, ಹಾಗೆ ಹಾಗೆ ಹೋಗ್ಲಿಕ್ಕುಂಟು. ಮತ್ತು ನೋಡುವ, ಅಲ್ಲಿ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ದರೆ ಆ ವ್ಲಾಗ್ ಮಾಡ್ತೇನೆ. ನನ್ನ ವೀಡಿಯೋಸ್ ನೋಡುವವರು ಆ ಮನೆಯಲ್ಲಿ ಯಾರಾದರೂ ಇದ್ದರೆ ವ್ಲಾಗ್ ಮಾಡ್ತೇನೆ ನಾನು, ಇಲ್ಲದಿದ್ದರೆ ಬಂದು ಕಂಟಿನ್ಯೂ ಮಾಡ್ತೇನೆ. ಫಂಕ್ಷನಿಗೆ ಹೋಗುವಾಗ ನನಗೆ ಒಬ್ಬರು ಸ ಒಬ್ಬರು ಇಬ್ಬರು ಸಬ್ಸ್ಕ್ರೈಬರ್ ಅದು ಸಿಕ್ಕದೇ ಇರುವುದಿಲ್ಲ. ಇವತ್ತು ನೋಡುವ ಯಾರಾದರೂ ಮಾತಾಡಿಸ್ತಾರಾ ಅಂತ ನೋಡುವ. ಮಾತಾಡಿಸಿದರೆ ಒಂದು ಚಿಕ್ಕ ವ್ಲಾಗ್ ಮಾಡುವ, ಅಲ್ಲಿ ಮನೆದು ವೀಡಿಯೋ ಮಾಡ್ತೇನೆ. ಚಾರ್ಲಿ ಚಾರ್ಲಿ ಚಾರ್ಲಿ, ತಿಂಡಿ ಆಗಲಿಲ್ಲ ನಂದು, ಇಂದು ತಿಂಡಿ ತಿಂದಾಗಬೇಕು. ಚಪಾತಿ ಮಾಡಿದ್ದೇನೆ ಇವತ್ತು, ಚಪಾತಿ ಮತ್ತು ಬಾಜ್. ಇವತ್ತು ಸಂಡೇ ಅಲ್ವಾ, ಹಾಗೆ ಚಪಾತಿ ಬಾಜ್. ಗಂಟೆ ಇವಾಗ ಹನ್ನೊಂದುವರೆ ಆಯಿತು, ಇನ್ನು ರೆಡಿ ಆಗಬೇಕು. ಕೆಲಸ ಎಲ್ಲ ಆಯಿತು. ಪದಾರ್ಥ ಇವತ್ತು ಅವರಿಗೆ ಚಿಕನ್ ಇದುಂಟು. ನಿನ್ನೆ ನಾನು ಚಿಕನ್ ಸಾರು ಮಾಡಿದ್ದೆ, ಹಾಗೆ ಖುಷಿ ಬರೋದಿಲ್ಲಂತೆ. ಮತ್ತು ಯಜಮಾನರು ಇದ್ದಾರೆ, ಇವತ್ತು ಸಂಡೇ ಅಲ್ವಾ. ನಾನು ಮತ್ತೆ ಸಮೇತ ಹೋಗ್ತಾ ಇದ್ದೇನೆ. ಹಾಗೆ ಡ್ರೆಸ್ ಹುಡುಕ್ಲಿಕ್ಕೆ ಬಂದೆ. ಡ್ರೆಸ್ ಇವತ್ತು ಡ್ರೆಸ್ ಹಾಕ್ತೇನೆ ನಾನು. ನನ್ನ ಹತ್ರ ಒಂದು ಬ್ಲ್ಯಾಕ್ ಗೌನ್ ಉಂಟಲ್ಲ, ಅದು ಹಾಕುವ. ಈ ಡ್ರೆಸ್ ಹಾಕ್ತೇನೆ ನಾನು. ಇದೊಂದು ಎರಡು ಮೂರು ಸಲ ಹಾಕಿದ್ದೆ ನಾನು. ನನಗೆ ಒಂದು ಡ್ರೆಸ್ ಇಷ್ಟ ಆದರೆ ಸ್ವಲ್ಪ ಜಾಸ್ತಿ ಹಾಕ್ತೇನೆ ನಾನು. ಇದು ಹಾಕುವ. ಸಾರಿ ಇಡ್ಲಿಕ್ಕೆ ಫಸ್ಟಿಗೆ ನಾನು ಸಾರಿ ಉಡ್ಕೊ ಉಡುವ ಅಂತ ಅಂದ್ಕೊಂಡೆ. ಸಾರಿ ಎಲ್ಲ ಉಟ್ರೆ ಲೇಟ್ ಆಯಿತು, ಇವಾಗಲೇ ಹನ್ನೊಂದುವರೆ ಆಯಿತು. ನಾನು ಅಲ್ಲಿ ಸಿಗ್ತೇನೆ ನಾನು. ಅಲ್ಲಿ ಅದೇ ಆದರೆ ಮಾಡ್ತೇನೆ, ಇಲ್ಲದಿದ್ದರೆ ಇಲ್ಲ. ಇಲ್ಲದಿದ್ದರೆ ಬಂದು ಬ್ಲಾಗ್ ಕಂಟಿನ್ಯೂ ಮಾಡ್ತೇನೆ ನಾನು.
ಮನೆಗಳೆಲ್ಲ ಆಗಿ ಇರೋ ಇರೋ
ಐಸ್ ಕ್ರೀಮ್ ತಿನ್ಲಿಲ್ಲ.
ಐಸ್ ಕ್ರೀಮ್ ಎಂತ ಜನಿ, ಅವಳು ಮನೆಯಲ್ಲಿ ತಿನ್ನೋದದ್ದು ಆರಾಮಾಗಿ ಕೂತ್ಕೊಂಡು.
ನೀರಪ್ಪ ಪಟ್ಟಿದ್ದ ಕಡೆ ಬರ ಎಲ್ಲವೋ.
ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಮನೆಗೆ ಹೋಗಿ ಬಂದು ಸ್ವಲ್ಪ ನಾನು ರೆಸ್ಟ್ ಮಾಡಿದೆ. ಅದರ ನಂತರ ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಅಲ್ಲಿ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು. ಹಾಗೆ ನಾನು ಸ್ವಲ್ಪ ವಿಡಿಯೋ ಕ್ಲಿಪ್ ಹಾಕಿದ್ದೇನೆ. ನಾನು ನನ್ನ ವಿಡಿಯೋಸ್ ನೋಡ್ತೇನೆ ಅಂತ ಅವರಾಗಿ ಅವರು ಬಂದು ಹೇಳಿದ್ದು ತುಂಬ ಖುಷಿ ಆಯಿತು ನನಗೆ. ನನಗೆ ಹಾಗೆ ನನ್ನ ವಿಡಿಯೋಸ್ ಯಾರು ನೋಡ್ತಾರೆ ಗೊತ್ತಾಗೋದಿಲ್ಲ ಅಲ್ವಾ, ಅವರಾಗಿ ಅವರಾಗಿ ಬಂದು ಹೇಳಿದರೆ ಗೊತ್ತಾಗ್ತದೆ. ಹಾಗೆ ತುಂಬ ಹೇಳಿದರೆ ತುಂಬ ಖುಷಿ ಆಯಿತು. ಹಾಗೆ ಮನೆ ಕೂಡ ತುಂಬ ಒಳ್ಳೆಯದಾಗಿತ್ತು, ಆ ಫುಡ್ಡು ಕೂಡ ತುಂಬ ಒಳ್ಳೆಯದಾಗಿತ್ತು. ಹಾಗೆ ಖುಷಿ ಆಯಿತು. ಹೋಗಿ ಬಂದು ತುಂಬ ಹೇಳಿದರೆ ತುಂಬ ಖುಷಿ ಆಯಿತು. ಹಾಗೆ ನಾನು ಲಾಸ್ಟ್ ಒಂದು ಎರಡು ವಿಲೇಜ್ ಲೈಫ್ ಸ್ಟೈಲ್ ಹಾಗೆ ವ್ಲಾಗ್ ಹಾಕಿದ್ದೆಲ್ಲ, ಅದು ಸ್ವಲ್ಪ ಜನರಿಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ನನಗೆ ಕೂಡ ಆ ಥರ ವ್ಲಾಗ್ಸ್ ತುಂಬ ಇಷ್ಟ. ಒರಿಜಿನಲ್ ಸೌಂಡ್ ಉಂಟಲ್ಲ, ಒರಿಜಿನಲ್ ಸೌಂಡ್ ಕೇಳಲಿಕ್ಕೆ ಖುಷಿ ಅಲ್ಲ. ಹಕ್ಕಿಗಳ ಸೌಂಡ್ ಆಗಲಿ, ದನದ ಸೌಂಡ್ ಆಗಲಿ, ಹೀಗೆ ನಾವು ಸೌಂಡ್ ಕೊಡುವಾಗ ಇವಾಗ ನಾನು ಜಾಸ್ತಿ ವಿಡಿಯೋಸ್ ಮಾಡುವಾಗ ಕೂಡ ಈ ಹಕ್ಕಿಗಳ ಸೌಂಡು ಅಲ್ಲದಿದ್ರೆ ಬೇರೆ ಏನಾದರೂ ಆ ಪ್ರಾಣಿ ಪಕ್ಷಿಗಳ ಸೌಂಡು ಕೇಳಿಸ್ತಾ ಇರ್ತದೆ. ನಾನು ಅದನ್ನು ಎಲ್ಲ ಮ್ಯೂಟ್ ಮಾಡಿ ಆಮೇಲೆ ನಾನು ಜಾಸ್ತಿಯಾಗಿ ಒಮ್ಮೊಮ್ಮೆ ಸೌಂಡ್ ಕೊಡ್ತೇನೆ ನಾನು. ಆದರೆ ಒಂದು ಎರಡು ವ್ಲಾಗಲ್ಲಿ ನಾನು ಸೌಂಡ್ ಏನು ತೆಗೆಯದೆ ಒರಿಜಿನಲ್ ಸೌಂಡಲ್ಲಿ ಹಾಕಿದೆ. ಅದು ತುಂಬ ಜನರಿಗೆ ಇಷ್ಟ ಆಗಿದೆ. ನನಗೆ ಕೂಡ ಪರ್ಸ್ನಲ್ ಇಷ್ಟ ಅಂತ ವಿಡಿಯೋಸ್ ಎಲ್ಲ. ಹಳ್ಳಿ ಹಳ್ಳಿಯಲ್ಲೆಲ್ಲ ಜಾಸ್ತಿಯಾಗಿ ಹಾಗೆ ಅಲ್ವಾ, ಇಲ್ಲಿ ಕೂಡ ಹಾಗೆ ಬೆಳಗಿನ ಟೈಮಲ್ಲಿ ಅಂತ ಸೌಂಡ್ ಕೇಳ್ತದೆ. ಆನಂತರ ಸ್ವಲ್ಪ ಸ್ವಲ್ಪ ಆ ಹೊತ್ತಾದ ನಂತರ ಆ ಗಾಡಿಯ ಸೌಂಡ್ ಇಲ್ಲಿ ಕೂಡ ಕೇಳಿಸ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಇವಾಗ. ಯಾಕೆಂತ ಹೇಳಿದ್ರೆ ಆ ನಮ್ಮ ಮನೆಯ ಈಚೆ ಸೈಡ್ ರೋಡ್ ಉಂಟು, ನಡುವಿಗೆ ರೋಡ್, ಆಚೆ ಈಚೆ ಮನೆ, ಹಾಗೆ ಆ ರೋಡಲ್ಲಿ ಕೂಡ ಆ ವಾಹನಗಳು ಹೋಗ್ತಾ ಇರ್ತದೆ. ಹಾಗಾಗಿ ಸ್ವಲ್ಪ ಲೇಟ್ ಆಗುವಾಗ ಆ ವಾಹನಗಳ ಸೌಂಡ್ ಕೂಡ ಕೇಳಿಸ್ತದೆ. ಬೆಳಗ್ಗಿನ ಟೈಮ್ ಉಂಟಲ್ವ, ಆ ಒಂಥರ ಇಷ್ಟ ನನಗೆ ಈ ಹಕ್ಕಿಗಳ ಸೌಂಡ್ ಆಗಲಿ, ಈ ಸಿಟೌಟಲ್ಲಿ ಹೋಗಿ ಕೂತ್ಕೊಳ್ಳೋದು ಅಂತ ಹೇಳಿದ್ರೆ ಕೂಡ ನನಗೆ ತುಂಬ ಇಷ್ಟ. ಮತ್ತೆ ಒಲೆಯಲ್ಲಿ ಅಡಿಗೆ ಮಾಡೋದು ಕೂಡ ಹಾಗೆ ನನಗೆ ತುಂಬ ಇಷ್ಟ. ನಾನಿವಾಗ ಇವಾಗ ಸ್ವಲ್ಪ ಕಮ್ಮಿ ಮಾಡಿದ್ದೇನೆ, ಯಾಕೆಂತ ಹೇಳಿದ್ರೆ ಒಳಗಡೆ ಏನು ಹೊಗೆ ಎಲ್ಲ ಬಂದು ಗೋಡೆ ಹಾಳಾಗ್ತದಲ್ಲ, ಹಾಗಾಗಿ ಅದರಿಂದ ಸ್ವಲ್ಪ ನಾನಿವಾಗ ಸ್ವಲ್ಪ ಅವಾಯ್ಡ್ ಮಾಡ್ತೇನೆ. ಯಾಕೆಂತ ಹೇಳಿದ್ರೆ ಒಲೆಯಲ್ಲಿ ಮಾಡೋದು. ಇನ್ನು ಹೊರಗಡೆ ಒಲೆ ಹಾಕಬೇಕು ಅಂತ ಇದ್ದೇನೆ, ಹೊರಗಡೆ ಒಲೆ ಹಾಕಿದ್ರೆ ಈಸಿಯಾಗಿ ಮಾಡ್ಬೋದು. ನನಗೆ ನನಗೆ ತುಂಬ ಇಷ್ಟ ಒಲೆಯಲ್ಲಿ ಅಡಿಗೆ ಮಾಡೋದು ಅಂತ ಹೇಳಿದ್ರೆ. ಮತ್ತೆ ಕಟ್ಟಿಗೆ ಕರೆಕ್ಟಾಗಿ ಹೊತ್ತಬೇಕು, ಕಟ್ಟಿಗೆ ಹೊತ್ತು ಹೊತ್ತದಿದ್ರೆ ಸ್ವಲ್ಪ ಸಿಟ್ಟು ಬರ್ತದೆ ಅಲ್ವಾ. ಹಾಗೆ ಇನ್ನು ಒಂದು ಹತ್ತು ದಿವಸ ಕಳೆದ್ರೆ ಹೊಸ ವರ್ಷ ಬಂತಲ್ಲ, ಹೊಸ ವರ್ಷ ಬರುವಾಗ ಎಲ್ಲರೂ ಕೂಡ ಹೊಸ ಹೊಸ ಕನಸುಗಳು ಆ ಕಾಣಲಿಕ್ಕೆ ಸ್ಟಾರ್ಟ್ ಮಾಡ್ತಾರಲ್ವಾ, ನೆಕ್ಸ್ಟ್ ಇಯರ್ ಏನಾಗ್ಬೋದು ಅಂತ. ಹಾಗೆ ಹ್ಮ್ ಅದಕ್ಕಿಂತ ಹಾಗೆ ಆಲೋಚನೆ ಮಾಡೋದಕ್ಕಿಂತ ಆಗೋದನ್ನು ಆಗ್ಲಿಕ್ಕೆ ಬಿಡುದು ಒಳ್ಳೇದು. ಯಾಕೆಂತ ಹೇಳಿದ್ರೆ ನಮ್ಮ ಲೈಫಲ್ಲಿ ಆಗೋದುಂಟಲ್ಲ, ಅದನ್ನು ತಪ್ಪಿಸ್ಲಿಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ ಅಲ್ವಾ. ಹಾಗಾಗಿ ಆ ಲೈಫನ್ನು ಎಂಜಾಯ್ ಮಾಡ್ತಾ ಹೋಗಬೇಕು. ನಾವು ಆ ಭವಿಷ್ಯ ನೋಡ್ತಾ ಕೂತ್ಕೊಂಡ್ರೆ ನಾವು ಅದರಲ್ಲೇ ಇರ್ತೇವೆ, ನಮ್ಮ ತಲೆಯಲ್ಲಿ ಅದೇ ಇರ್ತದೆ ಅಲ್ವಾ. ಆ ಭವಿಷ್ಯದಲ್ಲಿ ಹಾಗೆ ಹೇಳಿದ್ದಾರೆ, ನೆಕ್ಸ್ಟ್ ಇಯರ್ ಹಾಗೆ ಆಗ್ತದೆ ಹೀಗೆ ಆಗ್ತದೆ ಅಂತ, ಅದೇ ನಮ್ಮ ಮೈಂಡನ್ನು ಹಾಳು ಮಾಡ್ತದೆ. ಅದಕ್ಕಿಂತ ನಾವು ಹೇಗಿರ್ತೇವೋ ಹಾಗೆ ಇರಲಿಕ್ಕೆ ಬಿಡೋದು ಒಳ್ಳೇದು ಅಂತ ನನ್ನ ಅನಿಸಿಕೆ. ಹಾಗೆ ಇವಾಗ ಲಾಸ್ಟ್ ಒಂದು ಒಂದೆರಡು ದಿವಸದ ಮುಂದಿನ ಒಂದು ವಿಡಿಯೋದಲ್ಲಿ ನಾನು ನೋಡಿದ್ದೆ, ಯೂಟ್ಯೂಬಲ್ಲಿ ಎಲ್ಲರೂ ಕೂಡ ನೋಡಿರ್ಬೋದು, ಕಾರ್ ಆಕ್ಸಿಡೆಂಟ್ ಆದದ್ದು ಅಲ್ವಾ. ಹೊಸ ಗಾಡಿ ತೆಗೆದು ಎರಡು ತಿಂಗಳ ಆಯ್ತಷ್ಟೇ, ಅವರದ್ದೇನು ತಪ್ಪಿಲ್ಲ. ನಾವಿವಾಗ ರೋಡಲ್ಲಿ ಹೋಗುವಾಗ ತುಂಬ ಜಾಗ್ರತೆ ಮಾಡ್ತೇವೆ ಅಲ್ವಾ, ಸ್ಲೋ ಆಗಿ ಹೋಗಬೇಕು ಹಾಗೆ ಹೀಗೆ ಅಂತ. ಇದು ಏನು ತಪ್ಪಿಲ್ಲದ ಗಾಡಿಗೆ ಬಂದು ಏನು ದೊಡ್ಡ ಲಾರಿ ಬಂದು ಬೀಳ್ತದಲ್ವಾ, ಹಾಗೆ ಅಲ್ಲಿಗೆ ಸ್ಪಾಟ್ ಆರು ಜನರು ಖಾಲಿ ಆಗ್ತಾರೆ. ಹಾಗೆ ನಮ್ಮ ಲೈಫಲ್ಲಿ ಯಾವುದು ಆಗ್ತದೆ ಅದು ಆ ಟೈಮಿಗೆ ಆಗ್ತದೆ, ಅದನ್ನು ತಪ್ಪಿಸ್ಲಿಕ್ಕೆ ಯಾರಿಂದ ಕೂಡ ಸಾಧ್ಯ ಇಲ್ಲ. ದೇವರ ಮೇಲೆ ನಂಬಿಕೆ ಇಡಬೇಕು ಅಷ್ಟೇ, ದೇವರ ಮೇಲೆ ವಿಶ್ವಾಸ ಇರಬೇಕು ಅಷ್ಟೇ ಹೇಳ್ತಾ ಇದ್ದೇನೆ. ಅಷ್ಟೇ ಹೇಳಿ ಇವತ್ತಿದೊಂದು ಆ ಚಿಕ್ಕ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.